ಅಯ್ಯೋ, ಗೋಪಿ ಫೋನ್ ಮಾಡ್ತಾವನೆ. ಛೇ, ಅವನಿಗೂ ಹೇಳ್ನೇ ಇಲ್ಲ, ಹಂಗೆ ಬಂದ್ಬಿಟ್ಟು. ನನ್ನ ಬಗ್ಗೆ ಏನು ಅನ್ಕೋತಾನೋ ಏನೋ. ಪಾಪ ಅಷ್ಟೆಲ್ಲ ಹೆಲ್ಪ್ ಮಾಡ್ದ. ಹಲೋ ಹಲೋ, ಹೇಳು ಗೋಪಿ. ಹಲೋ ಅರುಣ, ಎಲ್ಲೋ ಇದೆಯಾ? ನಮ್ಮ ಮನೆಗೆ ಬಂದೆ ಕಣೋ, ನಮ್ಮೂರಿಗೆ ಬಂದಿದ್ದೀನಿ. ನಿಮ್ಮೂರ್ಗೆ ಹೊಂಟೋದ್ರಾ? ನನಗೆ ಹೇಳ್ನೇ ಇಲ್ವಲ್ಲ? ಏನೋ ಮಚ್ಚ ನೀನು, ನಾನು ನಿಂಗೆ ಅಷ್ಟೆಲ್ಲ ಹೆಲ್ಪ್ ಮಾಡಿದ್ದೀನಿ. ಅಷ್ಟು ಕಷ್ಟದಲ್ಲಿ ಬಂದಾಗ ನಿಮ್ಮ ಅಪ್ಪ ಅಮ್ಮ ಕರೆದ್ರು ಅಂತ ಖುಷಿಗೆ ನನ್ನನ್ನೇ ಮರ್ತ್ಬಿಟ್ಟು ಹೊಂಟೋದ್ರ ಇಬ್ರುವೇ? ಅಯ್ಯೋ ಇಲ್ಲ ಕಣೋ, ನಾನು ಒಬ್ಬನೇ ಬಂದಿರೋದು. ಒಬ್ಬನೇನಾ? ಯಾಕೆ? ಅವಳು ನೀನು ಹೆಂಡ್ತಿ? ಅವಳು ಅವ್ರ ಮನೆಗೆ ಹೋದ್ಲು, ನಾನು ನಮ್ಮ ಮನೆಗೆ ಬಂದೆ. ಏನೋ ಹಿಂಗೆ ಮಾತಾಡ್ತಿದ್ಯಾ? ಏನು ತಮಾಷೆ ಮಾಡ್ತಾ ಇದೆಯಾ? ಇಲ್ಲ ಮಚ್ಚ, ನಿಜನೇ ಹೇಳ್ತಿದ್ದೀನಿ. ನಾನು ನಿಂಗೆ ಹೇಳ್ತಿರ್ಲಿಲ್ವಾ? ಯಾಕೋ ನಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡೇ ಆಗ್ತಿಲ್ಲ, ಬರೀ ಜಗಳ ಆಗ್ತಿದೆ ಜಗಳ ಆಗ್ತಿದೆ ಅಂತ. ಹ್ಞೂ, ಅದೇ ಥರ ದೊಡ್ಡ ಜಗಳ ಆಯಿತು ಮಚ್ಚ. ಅವಳು ಕೋಪ ಮಾಡ್ಕೊಂಡು ನೀನು ಬೇಡ ಅನ್ಕೊ ಹೊರಟೋದ್ಲು. ನಾನು ನಮ್ಮ ಮನೆಗೆ ಬಂದ್ಬಿಟ್ಟೆ. ಏನು ಇಷ್ಟು ಈಸಿಯಾಗಿ ಹೇಳ್ತಾ ಇದೆಯಾ? ನಾನು ನಿಮ್ಮ ಮನೆಗೆ ಬಂದು ನೋಡಿದೆ, ಆ ಓನರ್ ಆಂಟಿ ಗೊತ್ತಿಲ್ಲ ಹೊಂಟೋಗೋರೆ, ಮೂರು ದಿನ ಆಯಿತು ಅಂತಂದರು. ನಾನು ಅವತ್ತಿಂದ ಬರೋಣ ಬರೋಣ ಅಂದ್ಕೊಂಡೆ, ಬರೋಕ್ಕಾಗಲಿಲ್ಲ. ಬೆಳಿಗ್ಗೆ ಬಂದು ನೋಡ್ತೀನಿ ಹಂಗಂದ್ರು. ನೀನು ನನಗೊಂದು ಫೋನ್ ಮಾಡಾದ್ರೂ ಹೇಳ್ದ ನೋಡು. ನಾನು ಅಷ್ಟೊಂದು ಹೆಲ್ಪ್ ಮಾಡಿದೆ ದುಡ್ಡು ಕಾಸಲ್ಲೆಲ್ಲ, ನೀನೊಂದು ಮಾತು ಹೇಳಿಲ್ವಲ್ಲೋ? ಇಷ್ಟೇ ನಂಗೆ ಬೆಲೆ ಕೊಟ್ಟಿದ್ದು ನೀನು, ಬಿಡಪ್ಪ ಆಯಿತು. ಬೇಜಾರು ಮಾಡ್ಕೋಬೇಡ ಕಣೋ, ಪರಿಸ್ಥಿತಿ ಹಂಗಿತ್ತು. ನಿನಗೂ ಅವತ್ತು ಬರ್ ಊರಿಗೆ ಬರಬೇಕಾದ್ರೆ ಒಂದು ಫೋನ್ ಮಾಡಿದೆ, ನೀನು ರಿಸೀವ್ ಮಾಡಲಿವಲ್ಲ, ಸುಮ್ಮನೆ ಆದೆ. ಅಯ್ಯೋ ಅವತ್ತು ನೋಡ್ಲಿಲ್ವೇನೋ, ಹಂಗೂ ವಾಪಸ್ ಮಾಡೋಣ ಅಂದ್ಕೊಂಡು ನಾನು ಮರ್ತ್ಕೊಂಡೆ ನೋಡು. ನೀನು ಮತ್ತೆ ನಿನ್ನೆ ಮೊನ್ನೆನಾದರೂ ಮಾಡಬೇಕಲ್ವಾ? ಹೋಗ್ಲಿ ಬಿಡು, ಸಾರಿ ಕಣೋ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗಲಿಲ್ಲ. ಜಗಳ ಯಾಕೋ ಇಬ್ಬರು ಬಿಟ್ಟು ಹೋಗೋಷ್ಟು ಮಟ್ಟಕ್ಕೆ ಜಗಳ ಆಡಿದ್ರಾ? ಹೌದು ಕಣೋ, ಒಂದು ರೂಪಾಯಿ ದುಡ್ಡಿರಲಿಲ್ಲ, ಊಟಕ್ಕೂ ಏನೂ ಸಾಮಾನು ಇರಲಿಲ್ಲ, ದುಡ್ಡು ಇರಲಿಲ್ಲ, ಹೋಟ್ಲಲ್ಲಿ ತಂದು ತಿನ್ನೋಕ್ಕೂ. ಹಿಂಗೆ ಏನೂ ಇಲ್ಲ ಹಂಗೆ ಹಿಂಗೆ ಅಂತ ಜಗಳ ಆಡ್ಕೊಂಡು ಸುಮ್ಮನೆ ದೊಡ್ಡದಾಗೆ ಜಗಳ ಆಯಿತು. ಅವಳು ಏನೇನೋ ಅಂದ್ಲು, ನಾನು ಅಂದೆ. ಏ ಬಿಡೋ ಮಗ, ಅವಳು ನಾನು ಅನ್ಕೊಡಂಗಿಲ್ಲ. ಎಂಥ ಹುಡುಗಿ ಗೊತ್ತೇನೋ ಅವಳು, ಜಗಳ ಆಯಿತು ಅಂತ ತಾಳಿನ ಕಿತ್ತೆಸ್ಬಿಟ್ಲು ಗೊತ್ತಾ? ಏನೋ ತಾಳಿ ಕಿತ್ತೆಸದ್ಲಾ? ಅದೇನು ಚಿನ್ನದ ತಾಳಿನ ಅಷ್ಣದ ದಾರ ಅಂತ ಎಸ್ಬಿಟ್ಟು ಹೋದ್ಲು. ಅವಳಿಗೆ ನಾನು ಮುಖ್ಯ ಅಲ್ಲ ಕಣೋ, ಬರೀ ನಾನು ದುಡ್ಡು ನೋಡಿ ಲವ್ ಮಾಡಿದ್ಲು ಅಷ್ಟೇ. ಇವಾಗ ದುಡ್ಡಿಲ್ಲ ಏನೂ ಇಲ್ಲ ಅಂತ ಗೊತ್ತಾಯ್ತಲ್ಲ, ಅದಕ್ಕೆ ಹೋದ್ಲು. ಆದರೂ ಇನ್ನೊಂದು ಸ್ವಲ್ಪ ದಿನ ನಿಮ್ಮ ಮನೆಗೆ ಹೋಗ್ಬೋದಿತ್ತಪ್ಪ, ಏನಕ್ಕೆ ಅಷ್ಟು ದೊಡ್ಡ ಜಗಳ ಮಾಡ್ಕೊಂಡು ದೂರ ಆದ್ರಿ? ಬಿಡೋ, ಅವಳೇನು ಹುಡುಗಿನ ಅವಳು, ಸ್ವಲ್ಪನೂ ಅರ್ಥ ಮಾಡ್ಕೊಳ್ಳೋ ಮನಸ್ಸೇ ಇಲ್ಲ. ನಾನು ಇಷ್ಟೆಲ್ಲ ಇದ್ರೂ ಅವಳಿಗೋಸ್ಕರ ಕಷ್ಟಪಟ್ಟು ಹೋಟೆಲ್ ಕೆಲಸ ಮಾಡ್ಕೊಂಡು ಕಷ್ಟಪಡ್ತಿದ್ದೀನಿ, ಅರ್ಥ ಮಾಡ್ಕೊಬಾರ್ದ ಅವಳು? ಅದು ಸಾಲದು ಅಂತ ನಿನಗೆ ಯಾವುದೋ ಹುಡುಗಿ ಮೇಲೆ ಲವ್ ಆಗದೆ ಬೇರೆ ಯಾವುದೋ ಹುಡುಗಿನ ಲವ್ ಮಾಡ್ತಿದ್ದಿ, ಅವಳನ್ನ ಕಟ್ಕೊಳ್ಳೋಕೆ ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಲು. ನನಗೂ ಸಿಟ್ಟತ್ತಿ ಒಂದು ಏಟ್ ಹೊಡೆದ್ರೆ ನನಗೆ ಹೊಡಿತಿ ಅಂತ ನನಗೂ ಹೊಡೆದ್ಬಿಟ್ಲು ಕಣೋ. ಹಾಂ, ನಿನಗೂ ಹೊಡೆದ್ಲಾ? ಹ್ಞೂ, ಇವಾಗ ಇವಾಗ ಗೊತ್ತಾಯ್ತದೆ ಅವಳ ಬಣ್ಣ ಏನು ಅಂತ. ದುಡ್ಡಿರುವಾಗ ಅವಳು ಚೆನ್ನಾಗಿ ಗಿಫ್ಟ್ ಕೊಡಿಸುವಾಗ ಚಿನ್ನಾರನ್ನ ಅನ್ಕೊಂಡು ಚೆನ್ನಾಗಿದ್ಲು. ಈಗ ಕೈಲಿ ಕಾಸಿಲ್ವಲ್ಲ, ಅದಕ್ಕೆ ಬಿಟ್ಟು ಹೋದ್ಲು ಬೇಡ ಅಂತ. ಬೇಕಾಗಿಲ್ಲ ಬಾ ಅಂತ ಹುಡುಗಿ ಏನು ಮಾಡಕ್ಕೆ ನನಗೆ? ಅವಳಿಗೂ ಅಷ್ಟೇ ನಾನು ಬೇಕಾಗಿಲ್ವಂತೆ, ತಾಳಿನೇ ಕಿತ್ತೆಸ್ತು ಹೋದ್ಮೇಲೆ ಇನ್ನೇನು? ಅದಕ್ಕೆ ಅವಳ ಮನೆಗೆ ಅವಳೋಗವಳೆ, ನಮ್ಮ ಮನೆಗೆ ನಾನು ಬಂದಿದ್ದೀನಿ. ಇಲ್ಲ ಏನು ಎಲ್ಲನೂ ಇಷ್ಟು ಈಸಿಯಾಗಿ ಹೇಳ್ತಿದ್ಯಾ? ನಿಮ್ಮ ಮನೇಲಿ ಸೇರಿಸ್ಕೊಂಡ್ರೆ ನಿನ್ನ ನಿಮ್ಮ ಅಪ್ಪ ಅಮ್ಮ ಏನೂ ಅನ್ಲಿಲ್ವಾ? ಬೈದರು, ಇನ್ನೇನು ಮಾಡ್ತಾರೆ, ಚೆನ್ನಾಗಿ ಬೈದರು. ನಾನು ನಮ್ಮ ಅಪ್ಪಂಗೆ ನಮ್ಮ ಅಮ್ಮಂಗೆ ತಪ್ಪಾಯ್ತು ಕಣಮ್ಮ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡೋಕ್ಕಿಲ್ಲ, ನೀವು ಹೇಳ್ದಂಗೆ ಕೇಳ್ತೀನಿ ಅಂದ್ಬಿಟ್ಟು ಇವ್ನಿ ಮನೇಲಿ. ಪಾಪ ನಮ್ಮ ಅಪ್ಪ ಇನ್ನೇನು ಮಾಡೋದು, ನಾನು ಹೇಳ್ದಂಗೆ ಕೇಳ್ಕೊಂಡಿರು ಅಂದ್ಬಿಟ್ಟು ಏನೋ ಕೆಲಸ ಹೇಳ್ಬಿಟ್ಟು ಹೋಗೋದೇ ಹೋಗ್ಬೇಕು.
ನೀನು ಫೋನ್ ಮಾಡ್ದಲ್ಲ, ರಿಸೀವ್ ಮಾಡಿದೆ, ಪಾಪ ಅವ್ನಿಗೆ ಹೇಳಿಲ್ವಲ್ಲ ಅಂತ ಬೇಜಾರು ಮಾಡ್ಕೋಬೇಡ ಕಣೋ. ಬೇಜಾರಾಗ್ತಾ ಇನ್ನೇನಾಯ್ತದೆ ಎಲ್ಲೋ? ನಾನು ಎಷ್ಟು ಕಷ್ಟಪಟ್ಟನೋ ನಿಮಗೋಸ್ಕರ. ನಿನ್ನ ಹತ್ರ ಒಂದು ರೂಪಾಯಿ ದುಡ್ಡು ಇತ್ತಿತ್ತಿಲ್ಲ. ಅಷ್ಟು ದುಡ್ಡು ಕೊಟ್ಟು, ಮನೆ ಕೊಟ್ಟು, ಮನೆ ತೋರಿಸ್ಕೊಟ್ಟು ಅಷ್ಟು ಹೆಲ್ಪ್ ಮಾಡಿದ್ದೀನಿ. ಅದೆಲ್ಲ ವ್ಯರ್ಥ ಆಯ್ತಲ್ಲೋ, ಯಾವುದಕ್ಕೂ ಬೆಲೆನೇ ಇಲ್ವಾ? ಏ ಹೋಗಪ್ಪ, ನನಗಂತೂ ಸಖತ್ ಬೇಜಾರಾಗೋಯ್ತು. ನಾನು ಅಷ್ಟು ಕಷ್ಟಪಟ್ಟು ನಿಮ್ಮಿಬ್ಬರನ್ನ ಒಂದು ಮಾಡಿದ್ದೀನಿ, ಮದುವೆ ಮಾಡಿಸಿದ್ದೀನಿ, ಅಷ್ಟು ದುಡ್ಡು ಖರ್ಚು ಮಾಡಿ. ದುಡ್ಡಿರಲಿ, ಎಷ್ಟು ರಿಸ್ಕ್ ತಗೊಂಡಿದ್ದಾನೆ ಹೇಳು. ನಮ್ಮ ಆಂಟಿ ಮನೇಲೇ ಇರಿಸ್ದೆ. ಬಾಡಿಗೆ ಮನೆ ಸಿಗ್ತಿಲ್ಲ ಅಂತ ಬಾಡಿಗೆ ಮನೆ ಹುಡುಕೊಟ್ಟೆ, ಅಡ್ವಾನ್ಸ್ ಆಗಿಲ್ಲ ಅಂತ ನಾನೇ ಕೊಟ್ಟೆ. ನೀವು ನೋಡಿದ್ರೆ ಏನು ಲೆಕ್ಕಕ್ಕೆ ಎಲ್ಲ ಮದುವೆ ಆಗಿರೋದು ಅಂದ್ಬಿಟ್ಟು ಈಗೇನು ಮದುವೆನೇ ಆಗಲ್ಲ ನಮಗೆ ನಂಗೆ ನಿಮ್ಮ ಮನೇಲಿ ನೀನು, ಅವಳ ಮನೇಲಿ ಅವಳು. ಏನೋ ಇದು ಅರುಣ, ಇದೆಲ್ಲ ಲವ್ವಾ? ಅಯ್ಯೋ, ನಿಮ್ಮ ಲವ್ಗೆ ನಾನು ಸಪೋರ್ಟ್ ಮಾಡಿದ್ನಲ್ಲ, ಏನೋ ಮಾಡೋದು? ಇದೇ ನಿಜವಾದ ಪ್ರೀತಿ ಅನ್ಕೊಂಡೆ. ನಿಜವಾದ ಪ್ರೀತಿ ಅಲ್ಲ ಬಿಡು ಇದು. ದುಡ್ಡುಗೋಸ್ಕರ ಲವ್ ಮಾಡಿದ್ಲು ಅವಳು. ನಾನು ಅವಳನ್ನ ಒಳ್ಳೆ ಹುಡುಗಿ ಅನ್ಕೊಂಡು ಲವ್ ಮಾಡಿದೆ. ಅವಳು ನೋಡಿದ್ರೆ ಅನ್ಕೊಂಡ್ರೆ ಪ್ರೀತಿ ಇಲ್ಲ ಅವಳಿಗೆ. ನಾನು ಅವಳು ಕಾಸ್ಟ್ಲಿ ಗಿಫ್ಟ್ ಏನೇನು ಕೇಳ್ತಾಳೆ ಎಲ್ಲ ಕೊಡಿಸ್ತಿದ್ನಲ್ಲ, ಅದಕ್ಕೆ ಮಾತ್ರ ಲವ್ ಇತ್ತು ಅಷ್ಟೇ. ಬಿಡು ಹೊತ್ತಾಗೆ, ಇದು ಸರಿ ಬರೋಕಿಲ್ಲ. ಸುಮ್ಮನೆ ಯಾಕೆ ಅವಳ ವಿಷಯ ಎಲ್ಲ ಮಾತಾಡೋದು, ಬಿಟ್ಟಾಕು. ಅವಳ ದಾರಿ ಅವಳಿಗೆ, ನನ್ನ ದಾರಿ ನನಗೆ ಅಷ್ಟೇ, ಇನ್ನೇನು. ಅಯ್ಯೋ ಏನೋ ಮಾಡಪ್ಪ, ನಿನ್ನಿಷ್ಟ ಬಂದಂಗೆ ನೀನು ಮಾಡ್ಕೊತಿದ್ದಿ. ಹೋಗಿ ಹೋಗಿ ನಿಮ್ಗೆ ಹೆಲ್ಪ್ ಮಾಡಿದ್ನಲ್ಲ. ಸರಿ, ನಾನು ದುಡ್ಡು ಯಾವಾಗ ಕೊಡ್ತೀಯಾ? ನಲ್ವತ್ತು ಐವತ್ತು ಸಾವಿರ ರೂಪಾಯಿ ಕೊಡ್ಬೇಕು ನೀನು ನನಗೆ. ಮೊದಲು ಮೂವತ್ತು ಸಾವಿರ ಕೊಟ್ಟೆ, ಆಮೇಲೆ ಅಡ್ವಾನ್ಸ್ಗೆ ಅಂತ ಹತ್ತು ಸಾವಿರ ಕೊಟ್ಟೆ. ಅದೇ ಇದು ಖರ್ಚು, ಮನೆಗೆ ಸಾಮಾನು ಅಂದ್ಕೊಂಡು ಆಗತ್ತು ಸಾವಿರ ಕೊಟ್ಟೆ. ಐವತ್ತು ಸಾವಿರ ಕೊಡಬೇಕು ಕಣೋ, ನೀನು ಯಾವಾಗ ಕೊಡ್ತೀಯಾ? ಕೊಡ್ತೀನಿ ಮಚ್ಚ, ಮನೆಗೆ ಅಡ್ವಾನ್ಸ್ ಕೊಟ್ಟಿದ್ವಲ್ಲ, ಅಲ್ಲೇ ಮೂವತ್ತು ಸಾವಿರ ಇದಾರೆ, ಇಸ್ಕೋ. ನನಗೆ ಕೊಟ್ಬಿಡ್ತಾರ, ನೀನು ಬಂದು ಇಸ್ಕೊಡ್ಬೇಕು ತಾನೇ. ಅವ್ರು ಏನಂತಾರೋ ಏನೋ, ಇದ್ದಕ್ಕಿದ್ದಂಗೆ ಹೇಳಿಲ್ಲ ಮಾಡಿಲ್ಲ, ಸಡನ್ನಾಗಿ ಬಿಟ್ರೆ ಕೊಟ್ಬಿಡ್ತಾರ, ಆಟ ಆಡಿಸ್ತಾರೆ. ಹ್ಞೂ, ನಾನು ಬರ್ತೀನಿ ಬಿಡು, ಬಂದು ಇಸ್ಕೊಡ್ತೀನಿ. ನಾನೊಂದು ಇಪ್ಪತ್ತು ಸಾವಿರ ತತ್ತೀನಿ, ಅಲ್ಲೊಂದು ಮೂವತ್ತು ಸಾವಿರ ಈಸ್ಕೊಂಡು ಕೊಡ್ತೀನಿ ನಿಂಗೆ. ಅಯ್ಯೋ ಸುಮ್ಮನಿರೋ, ನಿನ್ನ ಹೆಲ್ಪ್ ಮರೆಯೋಕ್ಕಾಗದ ಪಾಪ, ಅಷ್ಟು ಒಳ್ಳೆ ಮನಸ್ಸಿಂದ ನಮ್ಗೆ ಹೆಲ್ಪ್ ಮಾಡಿದ್ದೀ. ಆದರೆ ಏನು ಮಾಡೋದು, ನಮ್ಮ ಮನೇಲಿ ಬರ್ದಿಲ್ಲ ಬಿಡು. ಅತ್ತಾಗ ಬೇಜಾರು ಮಾಡ್ಕೋಬೇಡ. ನಿನ್ನ ದುಡ್ಡು ನಾನು ಒಂದು ರೂಪಾಯಿನೂ ಮಡಿಕೊಳಕಿಲ್ಲ ಕಣೋ, ನಿಂಗೆ ಮೋಸ ಮಾಡೋಕ್ಕಿಲ್ಲ. ಹಾಳಾಗಿ ಹೋಗ್ಲಿ ಅತ್ತಾಗೆ, ಮದುವೆ ಆಗೋ ಪ್ರಯೋಜನ ಆಗಿಲ್ಲ. ಹಂಗಂತ ನಿನ್ನ ದುಡ್ಡು ಕೊಡದೆ ಇರೋಕ್ಕಾಗದ? ಕೊಟ್ಟೆ ಕೊಡ್ತೀನಿ, ನೋಡ್ತೀನಿ. ನಾವು ಆಂಟಿಗೆ ಫೋನ್ ಮಾಡ್ತೀನಿ, ಮನೆ ಓನರ್ಗೆ, ಹಿಂಗಾಯ್ತು ಅಡ್ವಾನ್ಸ್ ಕೊಡಿ ಬರೋಕಿಲ್ಲ ಅಂತ. ಅವ್ರು ಕೊಡ್ತೀನಿ ಅಂದಾಗ ನಾನು ಬರ್ತೀನಿ, ಒಂದು ಇಪ್ಪತ್ತು ಸಾವಿರ ತಗೊಂಡು ಒಟ್ಟಿಗೆ ಕೊಡ್ತೀನಿ ಬಿಡು. ಸರಿ ಆಯಿತು, ಮಿಸ್ ಮಾಡಬೇಡ, ಆದಷ್ಟು ಬೇಗ ದುಡ್ಡು ಕೊಟ್ಬಿಡು ಅಂದ. ಆಯಿತು ಕಣ, ಕೊಡ್ತೀನಿ. ಸರಿ ಸರಿ ಆಯಿತು, ಆ ಓನರ್ಗೆ ಫೋನ್ ಮಾಡಿ ಬೇಗ ಹೇಳು, ಆದಷ್ಟು ಬೇಗ ಅಡ್ವಾನ್ಸ್ ಕೊಟ್ಬಿಡಿ ಅಂತ. ಹ್ಞೂ ಸರಿ ಆಯಿತು, ಸರಿ ಇಡ್ತೀನಿ. ಹ್ಞೂ. ಅಯ್ಯೋ ಕತೆ ಕರ್ಮ, ಹೋಗಿ ಹೋಗಿ ಇವ್ರ ಲವ್ಗೆ ಹೆಲ್ಪ್ ಮಾಡಿದ್ನಲ್ಲ ನಾನು. ಇದೆಲ್ಲ ಒಂದು ಲವ್ವಾ? ನನಗೂ ಮಾಡೋಕ್ಕೆ ಕೆಲಸ ಇತ್ತಿತ್ತಿಲ್ಲ. ಏನೋ ಸಾಯ ಗಂಟ ಒಂದಾಗಿ ಬಾಳ್ತಾರೆ ಅಮರ ಪ್ರೇಮಿಗಳು ಅಂತ ಇವ್ರನ್ನ ಒಂದು ಮಾಡಿದ್ನಲ್ಲ, ದುಡ್ಡೆಲ್ಲ ಕೊಟ್ಟು. ನನಗೆ ಬುದ್ಧಿ ಇಲ್ಲ. ಇವ್ರು ನೋಡಿದ್ರೆ ಮೂರು ದಿನ ಜೊತೆಗಿದ್ದು ಮಜಾ ಮಾಡಿ ಅವ್ರ ಪಾಡ್ಗವ್ರು ಹೋಗವ್ರೆ. ಇದಕ್ಕೆ ಮದುವೆ ಮಾಡ್ಸಂತ ಯಾಕೆ ಬರ್ಬೇಕಿತ್ತು? ಒಂದು ಹುಡುಗಿ ಸೆಟ್ ಮಾಡ್ಕೊಂಡು ನೀ ರೂಮ್ ತೋರ್ಸೊಂದಿರ ಆಯ್ತಿತ್ತಪ್ಪ. ಮದುವೆ ಬೇರೆ ಅಂತ ತಾಲಿ ಕಟ್ಕೊಂಡು ಅಡುಗೆ ಮನೆ ಮಾಡ್ಕೊಂಡು ಇಷ್ಟು ಕಷ್ಟಪಡ್ಬೇಕಾತು. ಇಂಥ ನಾಯಿಗಳಿಗೆ ಹೆಲ್ಪ್ ಮಾಡಿದ್ನಲ್ಲ, ನನಗೆ ಬುದ್ಧಿ ಇಲ್ಲ. ಮೊದಲು ನಾನು ದುಡ್ಡು ವಸೂಲಿ ಮಾಡಬೇಕು. ಏನೋ ಫ್ರೆಂಡು ಲವ್ ಮಾಡೋನೆ ಅಂತ ಹೆಲ್ಪ್ ಮಾಡಿದ್ರೆ ಇಂಥ ಕೆಲಸ ಮಾಡಿದ್ರು. ಕರ್ಮ, ಇನ್ಯಾರಿಗೂ ಹೆಲ್ಪ್ ಮಾಡಬಾರ್ದು ಲವ್ ಮಾಡ್ತೀನಿ ಅಂದರೆ.
ಮೂವತ್ತು ಸಾವಿರ ಏನೋ ಅಡ್ವಾನ್ಸ್ ಕೊಟ್ಟಿರೋದು, ಡೀಸ್ ಕೊಡ್ಬೋದು. ಇನ್ನೂ ಇವ್ನಿಗೆ ಇಪ್ಪತ್ತು ಸಾವಿರ ಕೊಡಬೇಕಲ್ಲ, ಏನಪ್ಪ ಮಾಡೋದು? ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡಿಲ್ಲ. ಇಪ್ಪತ್ತು ಸಾವಿರ ಹೆಂಗೆ ಅಡ್ಜಸ್ಟ್ ಮಾಡೋದು? ಪಾಪ ಅಷ್ಟೆಲ್ಲ ಹೆಲ್ಪ್ ಮಾಡೋನೆ, ಒಂದು ದುಡ್ಡು ಮಾತ್ರ ಮಡಿಕಬಾರ್ದು, ಕೊಟ್ಬಿಡ್ಬೇಕು.
ಮಗ ಬಾ ಊಟ ಮಾಡು.
ಅಪ್ಪ ಇಲ್ಲಮ್ಮ.
ಇದೆಲ್ಲೋಯ್ತ ಕಾಣಕಲ್ಲ, ನಿನ್ಗೇನೋ ತಕ ಬಂದಿತ್ತಲ್ಲ ತಂದ?
ತತ್ತಿನಂತೆ ಬಾಯ್ಲಿ ಕೂತ್ಕೋ.
ಏನ್ಲಾ?
ಕೂತ್ಕೋ ಹೇಳ್ತೀನಿ.
ಏನ್ಲಾ?
ಅಮ್ಮ ಅದು ನಾನು ಹೋಗಿದ್ನಲ್ಲ, ಆಗ ನಂತ ಒಂದು ರೂಪಾಯಿನೂ ದುಡ್ಡು ಇರ್ತಿಲ್ವಲ್ಲ, ನನ್ನ ಫ್ರೆಂಡ್ ತಾವು ಸಾಲ ಮಾಡಿಬಿಟ್ಟಿದ್ದೆ ಕಣಮ್ಮ, ಅವನೀಗ ದುಡ್ಡು ಕೇಳ್ತಾವನೆ.
ಅದಕ್ಕೆ ನಾನೇನ್ ಮಾಡೋಣಪ್ಪ?
ಅಮ್ಮ ಕೋಪ ಮಾಡ್ಕೋಬೇಡ ಕಣಮ್ಮ, ನಿಂದಮ್ಮಯ್ಯ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕೊಡಮ್ಮ.
ಲವ್ ಇದ್ಯಾಕ್ಲಾ ನಿಂಗೇನ್ ತಲೆ ತಿರ್ಗದ? ಮನೇಲಿ ಕೂತಿರೋಳಗೆ ಎಲ್ಲಿಂದ ಬಂದ ದುಡ್ಡು? ಸುಮ್ನಿರಪ್ಪ ನೀನು, ನಂತವ್ ಮಾತ್ರ ಒಂದ್ ರೂಪಾಯಿ ದುಡ್ಡಿಲ್ಲ.
ನಿಂದಮ್ಮಯ್ಯ ಹಂಗೆ ಅನ್ಬೇಡ ಕಣಮ್ಮ, ಅವನೇನು ಕಾಸು ಬೇಕು ಕಾಸು ಬೇಕು ಅಂತವನೆ, ಕೊಡು ಕೊಡ್ತೀನಂತೆ.
ನೀನೇ ಯೋಚನೆ ಮಾಡುವರುಣ, ಎಲ್ಲಿ ಬಂದದ್ದು ಕಾಸು?
ಅಮ್ಮ ನಿಂತ ಇರಕ್ಕಿಲ್ವಾ, ಇದು ಒಂದ್ಸಲಿ ಕೊಡಮ್ಮ.
ನನ್ನೇನ್ ಬ್ಯಾಂಕ್ ಮಾಡ್ಕೊಬಿಟ್ಟಿದ್ಯಾ ನೀನು? ದುಡ್ಡು ಬೇಕಾದಾಗೆಲ್ಲ ಕೊಡು ಕೊಡು ಅನ್ನಕ್ಕೆ? ಸುಮ್ನಿರು, ಕೆಲ್ಸಕ್ಕೆ ಹೋಯ್ಕಿಲ್ಲ ಕೆಮೆಗೆ ಹೋಯ್ಕಿಲ್ಲ, ಎಲ್ಲಿಂದ ಬಂದ ದುಡ್ಡು? ನಿಮ್ಮ ಅಪ್ಪ ಏನು ಕೊಟ್ಬಿಟ್ಟಾನ? ಕೊಟ್ರು ಮನೆ ಖರ್ಚು ಕೊಡ್ತಾನೆ, ಅದಲ್ಲಲ್ಲಿಗೆ ಖರ್ಚಾಯ್ತದೆ, ಇನ್ನೆಲ್ಲಿಂದಪ್ಪ ಬಂದದ್ದು ನೀನೇ ಹೇಳು. ನಿಮ್ಮ ಅಪ್ಪಂತವೇ ಹೋಗಿ ಕೇಳೋಗು.
ಅಪ್ಪ ಕೊಡಕ್ಕಿಲ್ಲ ಕಣಮ್ಮ, ನಿನಗೆ ಗೊತ್ತಿಲ್ವಾ?
ಇಲ್ಲ ಕಲ, ಇದ್ದಿದ್ರೆ ಕೊಡ್ತಿದ್ದಿಲ್ವಾ?
ನೋಡಮ್ಮ ಹೆಂಗಾರೆ ಅಷ್ಟೇ ಇಪ್ಪತ್ತು ಸಾವಿರ ಕೊಟ್ಬಿಡು, ನೀನು ಕೊಡ್ತೀನಿ, ನಾನು ಮಡಿಕೊಳಕಿಲ್ಲ.
ಇಲ್ಲ ಕಲ ಪುಟ್ಟನಂತವಿಲ್ಲ ಅಂದ್ರೂ ನಿಂಗೆ ಅರ್ಥನೇ ಆಯ್ತಿವಲ್ಲ.
ಆಯಿತು, ನಿಂತವಿಲ್ಲ ಅಂದ್ರೂ ಸಿಕ್ಕಿಲ್ಲ, ಯಾರ್ತವ್ರ ಸಾಲಕ್ಕಾರ ಇಸ್ಕೊಡಮ್ಮ.
ಹ್ಞೂ, ಯಾರು ಕೊಟ್ಬಿಟ್ಟಾರ ಸಾಲಕ್ಕೆ?
ಏನು ನೋಡಮ್ಮ ಕೇಳಮ್ಮ ಯಾರ್ತವ್ರೆ ನಿಂದ ಅಮ್ಮಯ್ಯ, ನನಗೂ ಯಾರು ಕೊಡಕ್ಕಿಲ್ಲ.
ನನ್ಗೇನು ಕೊಟ್ಬಿಟ್ಟಾರ ಬಾರಿ ಕೆಲಸ ಮಾಡ್ತಾನೆ ಅಂತ?
ಹಂಗ ಅನ್ಬೇಡ ಕಣಮ್ಮ, ಇನ್ನು ಯಾರನ್ನ ಕೇಳನೆ, ಅಪ್ಪನ ಕೇಳಕ್ಕಾದದ ನಿನಗೆ ಗೊತ್ತಲ್ವಾ?
ಹ್ಞೂ, ನಾನು ನಿನ್ಗೆ ಉಗಿಕಿಲ್ವಲ್ಲ ಮಕ್ಕೆ, ಅದಕ್ಕೆ ನಾನೇ ಕೇಳ್ತಿದ್ದಿ. ನಿಮ್ಮ ಅಪ್ಪ ಆದ್ರೆ ಸರ್ ಸರಿಯಾಗಿ ಉಗಿತಾನೆಲ್ಲ, ಅದಕ್ಕೆ ಏನಾದ್ರೂ ನಿಮ್ಮ ಅಪ್ಪನ ಕೇಳಕ್ಕಿಲ್ಲ, ನಾನು ಕೇಳ್ತಿದ್ದಿ.
ಆಯ್ತು, ಇದೊಂದ್ಸತಿ ಯಾರನ್ನಾರು ಕೇಳಿ ನೋಡಮ್ಮ, ಇಲ್ಲ ಅಂತ ಮಾತ್ರ ಅನ್ಬೇಡ.
ಇದೊಳೆ ಸರಿ ಅದ್ಕಲ್ಲ, ನೀನೆಲ್ಲ ಮಾಡ್ಕೊಬಿಟ್ಟು ನನ್ನ ತಲೆ ಮ್ಯಾಗ ತತ್ತಿದ್ದಿ. ಹೋಗು ಹೋಗು, ಎಲ್ಲನೂ ನನ್ನ ತಲೆ ಮ್ಯಾಗ ಕೇಳಿಬೇಡ್ರಿ.
ನೀನಲ್ಲ ನೀನು ಯಾರಮ್ಮ ಸಪೋರ್ಟ್ ಮಾಡೋರು?
ಹ್ಞೂ, ಮುಳ್ಳು ಮಾತಾಡ್ತಿದ್ದಿ ಮಾತ್ರ, ಅದಕ್ಕೆ ನನಗೂ ಹೇಳ್ದಂಗೆ ಮದುವೆ ಮಾಡ್ಕೊಂಡಿದ್ದೆ ನೀನು. ಏನು ಹೋಗ್ಲಿ ಬಿಡು ಅಂದರೆ ನಿನ್ನ ಅಂತವೇ ದುಡ್ಡು ಕೇಳ್ತಾ ಇದೀಯಾ? ತಂದು ಕೊಡನೆ, ಹೋಗು ಹೋಗು.
ಅಮ್ಮ ನಿಂದ ಅಮ್ಮ ಕಣಮ್ಮ, ನಿನ್ನ ಕಾಲು ಕಟ್ಕೊತೀನಿ ಕಣಮ್ಮ, ಒಂದ್ಸಲಿ ಸಹಾಯ ಮಾಡಮ್ಮ ಪ್ಲೀಸ್ ಕಣಮ್ಮ, ಅಥವಾ ಸಾಲ ಇಸ್ಕೊಡಮ್ಮ, ನಿನ್ ಕಾಲಿಗೆ ಬೀಳ್ತೀನಿ ಕಣಮ್ಮ.
ಇದು ಯಾಕ್ಲೆ ಹಿಂಗೆ ಹೊಟ್ಟೆ ಉರ್ಸಿ? ನೋಡ್ತೀನಿ ಇರು, ಕೇಳ್ತೀನಿ. ಯಾರು ಕೊಡ್ತೀನಂದ್ರೆ ನಿನ್ನ ಅದೃಷ್ಟ, ಇಲ್ಲಾಂದ್ರೆ ನಾನೇನು ಮಾಡೋಕ್ಕಾಗಿಲ್ಲ ಕಣಪ್ಪ.
ನೋಡಮ್ಮ, ಬಡ್ಡಿಗಾರು ಸಿಕ್ಕಿಲ್ಲ ಇಸ್ಕೊಡು.
ಹ್ಞೂ, ಬಡ್ಡಿ ಮಾಡ್ಕೊ ಕುತ್ಕೋತೀನಿ. ನಿಮ್ಮ ಅಪ್ಪಂಗೆ ಗೊತ್ತಾದ್ರೆ ಅಷ್ಟೇ. ಆಮೇಲೆ ನೋಡ್ತೀನಿ, ನಿಮ್ಮ ದೊಡ್ಡಮ್ಮಂತ ಕೇಳ್ತೀನಿ, ಅವಳ್ತ ದುಡ್ಡು ಇರ್ತದೆ ಕೊಟ್ಟರೆ ನಿನ್ನ ಅದೃಷ್ಟ, ಇಲ್ಲ ಅಂದರೆ ನಾನು ಏನು ಮಾಡೋಕ್ಕಾಗಿಲ್ಲ.
ಹೆಂಗ ಅನ್ಬೇಡ ಕೇಳು, ನಾನು ಕೊಡ್ತೀನಿ ಅಂತ ನನಗೆ ಅನ್ಬೇಡ, ನಿನಗೆ ಅನ್ಕೊಂಡು ಇಸ್ಕೊ.
ಸರಿ ಬಿಡಪ್ಪ, ಆಯಿತು, ಬಾ ಉಣ್ ಬಾ.
ಹ್ಞೂ ಸರಿ ನಡಿ, ಫೋನ್ ಮಾಡಿ ಈಗಲೇ ದೊಡ್ಡಮ್ಮಂಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.